ನಿನ್ನೆ ಮಳೆ ಬರುವಾಗೆ ಆಯಿತು, ಹಾಗೆ ನಾನು ಮತ್ತೆ ಇದು ಟರ್ಪಲೆಲ್ಲ ತೆಕ್ಕೊಂಡು ಬಂದು ಮುಚ್ಚಲಿಕ್ಕೆ ಹೊರಟೆ ಆಯಿತಾ. ಇದು ಮತ್ತೆ ಮಳೆ ಬರಲಿಕ್ಕಿಲ್ಲ ಅಂತ ಕಾತು ಕೂತ್ಕೊ, ಎಲ್ಲಿಯಾದರೂ ಜೋರು ಬಂದರೆ, ಕೆಲವು ಕಡೆ ಎಲ್ಲ ಮಳೆ ಬಂದಿದೆ ಅಲ್ವಾ, ಹಾಗೆ ಬಂದರೆ ಅಂತ ಭಯದಲ್ಲಿ ತೆಕ್ಕೊಂಡು ಬಂದು ಮುಚ್ಚಿದೆ. ಆದರೆ ಮಳೆ ಹನಿ ಬಿದ್ದಿದೆ, ಮಳೆ ಜೋರು ಬಂದಿರಲಿಲ್ಲ. ಕೊಯ್ಲಿನ ಅಡಿಕೆಗಾದರೂ ಮುಚ್ಚುವ, ಮತ್ತು ಹೂವು ಅದಕ್ಕೊಂದು ಸಣ್ಣ ಜಾಗ ಅಡಿಕೆ ಇದ್ದವು ಅಲ್ಲಿಗೂ ಸಹ ಅದು ಒಣಗಿದ ಅಡಿಕೆ, ಹಾಗೆ ಅದಕ್ಕೂ ಮುಚ್ಚಿಟ್ಟಿದ್ದೆ. ಈಗ ಬೆಳಿಗ್ಗೆ ಅದನ್ನು ಮಗ ಆಚೆ ಈಚೆ ಎಲ್ಲ ಮಾಡಿ ಹರಗಿ ಇಟ್ಟು ಬಿಟ್ಟಿದ್ದಾನೆ. ಹಾಗೆ ಇದರಲ್ಲಿ ಕದ್ದು ಎಂತ ತುಳಸಿ ಗಿಡದಲ್ಲಿ ತುಂಬ ಹೂ ಬಂದಿದೆ. ಅದನ್ನು ಈಗಲೇ ಕೊಯ್ಯದಿದ್ದರೆ ಈಗ ಮೇಲೆ ಸ್ಮೂತಾಗಿರ್ತದೆ, ಅದು ಬೆಳೆದ ಮೇಲೆ ತೆಗಿಲಿಕ್ಕೆ ಕಷ್ಟ ಆಗ್ತದೆ. ನಾನು ಅದು ಸ್ವಲ್ಪ ಬಂದಾಗಲೇ ತೆಗೆಯುವುದು. ತುಳಸಿ ಗಿಡ ಚೆನ್ನಾಗಿ ಬಂದಿತ್ತು, ಈಗ ಸಹ ತೊಂದರೆ ಇಲ್ಲ, ಇನ್ನು ಹೇಗಾಗ್ತದೆ ಅಂತ ಇರುವುದು ಭಯ ಆಗ್ತದೆ. ಯಾವಾಗಲೂ ಇಲ್ಲಿ ಬಿಸಿಲು ಜೋರು ಶುರುವಾದಾಗ ಇಲ್ವಾ ಈ ಗಿಡ ಹಾಳಾಗ್ತದೆ, ಸತ್ತೇ ಹೋಗಿ ಬಿಡ್ತದೆ. ಕಳೆದ ವರ್ಷ ನಾನು ಇದಕ್ಕೆ ಗ್ರೀನ್ ನೆಟ್ಟನ್ನು ಸುತ್ತು ಕಟ್ಟಿಬಿಟ್ಟಿದ್ದೆ. ಈ ಸಲ ಇಷ್ಟು ಸಮಯ ಇಷ್ಟು ದಿನದಿಂದ ಕಟ್ಟಿಲ್ಲ, ನೋಡ್ಬೇಕು ಇನ್ನು ಹೇಗಾಗ್ತದೆ ಅಂತ. ಕಟ್ಟಬೇಕಾದ್ರೆ ಕಟ್ಟಬೇಕಷ್ಟೆ, ಮತ್ತೆ ಸತ್ತು ಹೋಗ್ತದೆ ಅಂತ ಗಿಡನೇ. ಎಷ್ಟು ಬಿಸಿಲಂದರೆ ಹೇಳಲಿಕ್ಕೆ ಸಾಧ್ಯವಾದ ಬಿಸಿಲಿದೆ ಇಲ್ಲಿ ನಮ್ಮ ಅಂಗಳದಲ್ಲಿ. ತೋಟಕ್ಕೆ ತಲುಪಿದೆವು ನಾವೀಗ. ಇನ್ನು ಅಡಿಕೆ ಹೆಕ್ಕುವ ಕೆಲಸ. ಸಸಿ ತೋಟದ್ದು ಮೊನ್ನೆ ಹೆಕ್ಕಿದ್ದೆ, ಇನ್ನು ಇವತ್ತು ಸಹ ಹೆಕ್ಕಬೇಕು ಇಲ್ಲಿ ಆಗಿ. ಇಲ್ಲಿ ಅಂದರೆ ತುಂಬ ಅಡಿಕೆ ಇಲ್ಲ, ಇಲ್ಲಿ ಏನು ಇದ್ದೊಂದು ಚೂರು ಸಿಗ್ಬೋದಷ್ಟೇ. ಆದರೆ ಹುಲ್ಲಿದೆ ಅಲ್ಲ, ಸ್ವಲ್ಪ ಹುಡುಕಿಕೊಂಡು ಹೆಕ್ಕಬೇಕಾಗ್ತದೆ. ಹಾಗೆ ತೋಟಕ್ಕೆ ಬರುವಾಗ ಒಂದು ನೀರಿಲ್ಲದಿದ್ದರೆ ಆಗುದಿಲ್ಲ, ಆಗ ಒಂದು ನೀರಿನ ಬಾಟ್ಲಿ ಹಿಡ್ಕೊಂಡದ್ದು. ಈಗ ತೋಟದಿಂದ ಅಡಿಕೆ ಎಲ್ಲ ಹೆಕ್ಕಿ ಬಂದು ಇಲ್ಲಿ ಅದನ್ನು ಅಡಿಕೆ ಹಾಕಲಿಕ್ಕೆ ಒಟ್ಟು ಈ ಸೈಡಲ್ಲಿ ಕಾರು ಹೋಗಲಿಕ್ಕೆ ಜಾಗ ಬೇಕು, ಹಾಗೆ ಈಚೆ ಜಾಗ ಉಂಟಲ್ಲ, ಹಾಗೆ ಇದನ್ನೆಲ್ಲ ಹಿಂದೆಗೆ ಎಳೆದು ಬಿಟ್ಟು ಅಲ್ಲಿ ಅದನ್ನು ಹಾಕ್ಬೋದಂತ ಈಗ ನಾನು ಆ ಕೆಲಸಕ್ಕೆ ಹೊರಟದ್ದು. ಬಿಸಿಲು ಒಳ್ಳೆ ಬಿಸಿಲಾಯ್ತು ಇಲ್ಲಿ, ಅಡಿಕೆ ಚಂದ ಒಣಗ್ಬೋದು. ಗಾಳಿ ಬರುವಾಗ ಎಲ್ಲ ಧೂಳು ಅಡಿಕೆಯ ಜೊತೆ ಬಂದ ಧೂಳು ಪೂರ ಈಚೆ ಬರ್ತದೆ. ಒಳ್ಳೆ ಬಿಸಿಲಿದೆ, ಬಿಸಿಲಿದೆ ಅಂತ ಕೂತ್ರೆ ಬೇಗ ನನಗೆ ಆ ಅಡಿಕೆ ಎಲ್ಲ ಹಾಕಬೇಕಲ್ಲ, ಹಾಗೆ ಬಿಸಿಲಿದ್ರೂ ತೊಂದರೆ ಇಲ್ಲ ಅಂತ ಮಾಡ್ತಾ ಇರುದು. ಬಿಸಿಲಿಗೆ ಎಷ್ಟು ಗಂಟೆ ಆಯಿತು ಅಂತ ಸಹ ಗೊತ್ತಿಲ್ಲ. ಒಂದು 8:30ಗೆ ಹೋಗಿದೆ ನಾನು. ತುಂಬ ಹೊತ್ತಾಯಿತು. ನಾವು ಇಡೀ ತೋಟದ ಅಡಿಕೆ ಹೆಕ್ಕಿ ಬಂದದ್ದು, ಸಸಿ ಆ ತೋಟದ್ದು ಸಹ ಹೆಕ್ಕಿದ್ದೇವೆ, ಆದ ಕಾರಣ ಆಯಿತು.
ಇನ್ನೀಗ ನಾವು ನಾನು ಇದ್ರನ್ನೆಲ್ಲ ಈಚೆ ಎಳ್ದೆಲ್ಲ ಸರಿ ಆದಮೇಲೆ ತೋರಿಸ್ತೇನೆ. ಇಲ್ಲಿ ಒಮ್ಮೆ ಇದ್ದ ಕಸವನ್ನೆಲ್ಲ ಗುಡಿಸ್ತಾ ಇದ್ದೇನೆ. ಇಲ್ಲಿ ನಾನು ಈ ಗಿಡಕ್ಕೆಲ್ಲ ಹೋದ ಬಳ್ಳಿ ಏನೋ ಇತ್ತು, ಅದನ್ನೆಲ್ಲ ತೆಗೆದುಕೊಂಡು ಸೈಡಲ್ಲಿ ಗುಡಿಸುವಾಗ ಅದನ್ನು ಸಹ ತೆಗೀತಾ ಇದ್ದೇನೆ. ಗಿಡಗಳಿಗೆಲ್ಲ ಹತ್ತಿದ್ದನ್ನೆಲ್ಲ ತೆಗೆದುಕೊಂಡು ಮಾಡ್ತಾ ಇರೋದು. ಹಾಗೆ ಇಲ್ಲಿದ್ದ ಆಚೆ ಈಚೆ ಇದ್ದ ಅಡಿಕೆಗಳನ್ನೆಲ್ಲ ಒಂದೇ ಕಡೆ ಹಾಕಿ ಇನ್ನೀಗ ಕೊಯ್ಲು ಮಾಡಿದ್ರೆ ಅದನ್ನು ಹಾಕ್ಲಿಕ್ಕೆ ಜಾಗ ಎಲ್ಲ ಮಾಡಿ ಇಟ್ಟದ್ದು. ಕೊಯ್ಲಿಗೆ ಹೇಳಲಿಲ್ಲ, ಆದ್ರೂ ಮೊದಲೇ ನಾವೆಲ್ಲ ರೆಡಿ ಮಾಡಿ ಇಟ್ಕೊಂಡದ್ದು. ಇವತ್ತು ಇವರು ಇದ್ರು, ಹಾಗಾದ ಕಾರಣ ಸುಲಭ ಆಗ್ತದಲ್ಲ. ಈ ಸೈಡಲ್ಲೆಲ್ಲ ತುಂಬಾ ಕಸ ಇತ್ತು, ಹಾಗೆ ಅದನ್ನೆಲ್ಲ ಗುಡಿಸಿ ಬಟ್ಟೆಯಲ್ಲಿ ತುಂಬಿಸಿ ಮಗನಿಗೆ ಕೊಟ್ಟೆ. ಅವನು ತಕ್ಕೊಂಡು ಹೋಗಿ ಎಲ್ಲ ತೆಂಗಿನ ಮರದ ಬುಡಕ್ಕೆ ಹಾಕಿದ. ಹಾಗೆ ಇಲ್ಲೂ ಸ್ವಲ್ಪ ಕ್ಲೀನ್ ಆಯ್ತು. ಇನ್ನು ವಾಪಸ್ ಬೀಳ್ಲಿಕ್ಕೆ ಜಾಗ ಬೇಕಲ್ಲ, ಹಾಗೆ ಒಮ್ಮೆದನ್ನೆಲ್ಲ ತೆಗ್ದದ್ದು. ಹೂವಿನ ಗಿಡದ್ದು, ಆಚೆ ಸೈಡಿನ ಮರದ್ದು ಎಲ್ಲ ಈ ಕಡೆಗೆ ಬರ್ತದೆ. ಹಾಗೆ ಒಮ್ಮೆ ಅದೆಲ್ಲ ಹೋಯ್ತು, ಇನ್ನೊಂದು ಸ್ವಲ್ಪ ಹೂವಲ್ಲಿ ಬಾಕಿ ಇದೆ. ಸುಸ್ತಾಯ್ತು, ಹಾಗೆ ನಾನು ಅರ್ಧದಲ್ಲಿ ಈಚೆ ಬಂದೆ. ನಮ್ಮ ನೋಡಿ ಈ ಸೈಡಿಂದ ಹತ್ತಿರವೇ ಮರ ಉಂಟಲ್ಲ, ಎಲ್ಲ ಈ ಕಡೆಗೆ ಬೀಳುದು. ತುಂಬಾನೇ ಮೇಲಿದೆಲ್ಲ ಗಾಳಿಗೆ ಇಲ್ಲಿಗೆ ಬರುದು. ನಂಗೆ ಹಾಗೆ ಗುಡಿಸ್ಲಿಕ್ಕೆ ಬೇಕಾದಷ್ಟು ಇರ್ತದೆ ಎಲೆಗಳೆಲ್ಲ ಬಿದ್ದದ್ದು. ಈಗ ಒಮ್ಮೆಗೆಲ್ಲ ಮುಗೀತು, ಕ್ಲೀನ್ ಆಯ್ತು. ಒಂದು ಸ್ವಲ್ಪ ಅಲ್ಲಿ ಆ ಸೈಡಲ್ಲಿ ಉಂಟಷ್ಟೇ. ಇನ್ನು ನಮ್ಮ ಈ ತೋಟದಿಂದ ಅಡಿಕೆ ತೆಗಿಲಿಕ್ಕೆ ಉಂಟು. ಇಲ್ಲಿ ನೋಡಿ ಸೈಡಲ್ಲೆಲ್ಲ ಕಾಣ್ತದಲ್ಲ, ಎಡೆಯಲ್ಲೆಲ್ಲ ಅಡಿಕೆ ಮರ ಸತ್ತೋಗಿದೆ. ಈ ಸೈಡಲ್ಲೆಲ್ಲ ರೋಗ ಇದೆ, ಸೋಗೆ ಎಲ್ಲ ಒಣಗಿ ಹಳದಿಯಾಗಿ ಒಣಗಿ ಅದರ ಕೈಯೆಲ್ಲ ಕೆಳಗೆ ಬಗ್ಗಿ ಸಾಯ್ತದೆ ಅದು. ನಮ್ಮಲ್ಲಿ ಪಂಪಿನ ಎಂತ ಈಗ ಪುಣ್ಯದಿಂದ ಇದರಲ್ಲಿ ಮೊನ್ನೆ ನೀರು ಹಾಕಿದಷ್ಟೇ ಪಸೆ ಇದೆ ನೀರಿದು. ಈಗ ನಮ್ಗೆ ನಮ್ಮ ಪಂಪ್ ಕೇಬಲ್ ಹಾಳಾಗಿ ಇಲ್ಲಿ ಒಂದು ಕಡೆ ಶಾರ್ಟ್ ಆಗಿದೆ. ನಮ್ಮ ಪಂಪು ಕೆಳಗಿನ ದೊಡ್ಡ ತೋಟದ ಕೊನೆಯಲ್ಲಿರುವುದು ಬೋರ್. ಹಾಗೆ ಪಂಪು ಅಷ್ಟು ದೂರದಲ್ಲಿದೆ, ಹಾಗೆ ಇಲ್ಲಿಂದ ಅಲ್ಲಿಗೆ ಕೇಬಲ್ ಮಾಡಿದೆ. ಅಂದ್ರೆ ರಾತ್ರಿ ಎಲ್ಲ ಹಗಲು ಕರೆಂಟ್ ಇಲ್ಲದಿದ್ರೆ ರಾತ್ರಿ ಸಹ ಪಂಪು ರನ್ ಮಾಡ್ಬೇಕಾಗ್ತದೆ. ಸ್ಪ್ರಿಂಕ್ಲ್ ಇಲ್ಲಿಗೆಲ್ಲ ಡ್ರಿಪ್ ಹಾಕುವಾಗ, ಸ್ಪ್ರಿಂಕ್ಲರ್ ಹಾಕುವಾಗೆಲ್ಲ ನನ್ಗೆ ಹೋಗ್ಲಿಕ್ಕೆ ಕಷ್ಟ ಅಲ್ವಾ. ತೋಟದ ಕೊನೆಯಲ್ಲಿ ಹಂದಿಗಳು ಬರ್ತವೆ, ರಾತ್ರಿ ಹೊತ್ತಲ್ಲಿ ಇಲ್ಲಿಯೂ ಬರ್ತದೆ. ಈಗ ಇಲ್ಲೆಲ್ಲ ಕ್ಲೀನ್ ಮಾಡಿದ ಕಾರಣ ಇಲ್ಲ, ಇಲ್ಲಿಗೆ ಬರ್ಲಿಕ್ಕಿಲ್ಲ ಇವಾಗ. ಅಲ್ಲಿ ಕೆಳಗೆ ತೋಟದಲ್ಲಿ ಹೋಗ್ಬೋದು. ಹಂದಿಗಳ ಉಪದ್ರ ತುಂಬಾನೇ ಇದೆ. ಹಾಗೆ ನಾವು ಪಂಪ್ ಶೆಡ್ ಅನ್ನು ಇಲ್ಲಿ ಹತ್ರ ಮಾಡಿಕೊಂಡದ್ದು. ನಮ್ಮ ತೋಟದಲ್ಲೇ ಇತ್ತು ಪಂಪ್ ಶೆಡ್. ಹಾಗೆ ಇಲ್ಲಿ ಸಹ ಸ್ವಲ್ಪ ಏನು ಇದು ಹುಲ್ಲು ತೆಗೆಯುವಾಗ ಏನೋ ತಾಗಿಸಿದ್ದಾರೆ ಆಯ್ತಾ ಇಲ್ಲಿಗೆ, ಹಾಗೆ ಈಗದ್ದು. ಹಾಗೆ ಇಲ್ಲಿಗೊಂದು ಕಂಬ ಬೇಕಿತ್ತು ನಿಜವಾಗ್ಲು. ಅವತ್ತು ಎರಡು ಹಲಸಿನ ಗಿಡ ನಾವಿಲ್ಲಿ ನೆಡಿಸಿದ್ದೆವು, ಅದರಲ್ಲಿ ಒಂದನ್ನು ಅವಾಗ್ಲೇ ಹಂದಿ ತೆಗ್ದಿತ್ತು ಅಲ್ಲಿಂದ. ಹಾಗೆ ಇಲ್ಲಿ ನೋಡಿ ಇವಾಗ ಹಲಸಿನಕಾಯಿ ಇದ್ರಲ್ಲಿ ಇನ್ನು ಇದ್ರ ಜೊತೆಯಲ್ಲಿ ಇನ್ನೊಂದಿತ್ತು, ಅದು ಬಿದ್ದು ಹೋಗಿದೆ ಆಯ್ತಾ. ಒಂದು ನೋಡಿ ಇಲ್ಲೇ ಬಿದ್ದಿದೆ, ಹಾಳಾಗಿದೆ. ಫಸ್ಟ್ ಹಲಸಿನಕಾಯಿ ಎಲ್ಲ ಇಲ್ಲಿ ಅದು ಬಿದ್ದಿದೆ. ಓ, ಬಿದ್ದಿದೆ ಎರಡು. ಇನ್ನು ಇಲ್ಲಿ ಆಗ್ತಾ ಇದೆ ನೋಡಿ, ಉಳಿತದೆ ಗೊತ್ತಿಲ್ಲ. ಇಲ್ಲೊಂದಿದೆ ಫಸ್ಟಿನ ಹಲಸಿನಕಾಯಿ, ಇದು ಗುಜ್ಜೆ ಬಿಟ್ಟಿದೆ ಇವಾಗ. ಮತ್ತೆ ಇದು ನೆಟ್ಟದ್ದು ಸಹ ಮೇಲಾಗಿದೆ ಕಾಣ್ತದೆ, ಮರ ಬಗ್ಗಿಕೊಂಡಿದೆ, ಈ ಸೈಡಿಗೆ ಬಗ್ಗಿದೆ. ಅದ್ರನ್ನು ಇನ್ನು ಮೆಲ್ಲ ಗೂಟ ಹಾಕಿ ಕಟ್ಟಿ ಸರಿ ಮಾಡ್ಬೇಕಷ್ಟೇ ಅಂತ ಅನಿಸ್ತದೆ. ಸ್ವಲ್ಪ ಚೆನ್ನಾಗಿ ಬಂದಿದೆ ಗಿಡ, ನೋಡುವ ಖುಷಿ ಆಗ್ತದೆ ಹಲಸಿನಕಾಯಿ ನಾವು ನೆಟ್ಟದ್ರಲ್ಲಿ ಆಗಿದೆ ಅಂತ. ಹೆಚ್ಚು ಹೈಟ್ ಹೋಗುವ ಗಿಡ ಅಲ್ಲ ಇದು. ಹೆಚ್ಚು ಹೈಟ್ ಹೋಗುದು ಬೇಡ ಅಂತ ಹೇಳಿದ್ದೆವು. ಇದು ನೋಡಿ ನಾವು ಅಂಗಳಕ್ಕೆ ಹತ್ತಿರ ಆಗ್ತದೆ, ಮತ್ತೆ ಆ ಸೈಡಿಗೆಲ್ಲ ತುಂಬಾ ಎಲೆ ಬೀಳ್ ಹೋಗ್ಬೋದಲ್ಲ. ಹಾಗೆ ಅದನ್ನು ಮತ್ತೆ ಮೇಲೆ ಸ್ವಲ್ಪ ಕತ್ತರಿಸಿ ಅಲ್ಲಿಗೆ ಒಂದು ಕವರನ್ನು ಮುಚ್ಚಿ ಇಟ್ಟರೆ ಏನಾಗುದಿಲ್ಲ ಅಂತೆ ಹಾಗೆ ಹೇಳಿದ್ರು. ನೋಡ್ಬೇಕು ಹೇಗಾಗ್ತದೆ ಅಂತ. ಇನ್ನದು ನನ್ಗೆ ಅದು ಮೇಲೆ ನೆಟ್ಟ ಕಾರಣ, ಬಗ್ಗಿದ ಕಾರಣ ಸ್ವಲ್ಪ ಎಂತ ಆಗ್ತದೆ ಅಂತ ಧೈರ್ಯ ಇಲ್ಲ ಅದ್ರದ್ದು. ಬೆಸಿಲಿಂಗ್ ಅದಕ್ಕೆ ಅಲ್ಲ, ನೆರಳಿಂಗ್ ಅದಕ್ಕ. ಹಾ, ಬಾಳೆ ಅಡ್ಡಾಗಿಯಾ? ಹಾ, ಒಂದು ಹಾಗೆಯೂ ಆಗಿರ್ಬೋದು. ಆ ಸೈಡಿಂದ ಬಾಳೆ ಇದೆ ಅಲ್ಲ ಹಾಗೆ. ಇದು ಇಲ್ಲೆಲ್ಲ ಬಾಳೆ ನಾವಿಲ್ವಾ ಮೊದಲು ನೆಟ್ಟದ್ದು, ಅದಕ್ಕೆ ಏನು ಮಾಡುದಿಲ್ಲ, ಎಲೆಗೆ ಆಗ್ತದಲ್ಲ. ತೋಟದಲ್ಲಿ ಮದ್ದು ಬಿಟ್ರೆ ಎಂತದಕ್ಕಾದ್ರೂ ಬಾಳೆ ಎಲೆ ಬೇಕಿದ್ರೆ ಎಲೆ ಇರಲ್ಲ, ಇಲ್ಲಿಗೆ ಮದ್ದು ಸ್ಪ್ರೇ ಎಂತ ಮಾಡ್ಲಿಕ್ಕಿಲ್ಲಲ್ಲ, ಇಲ್ಲಿಂದ ಕೊಯ್ದುಕೊಂಡು ಹೋಗ್ಲಿಕ್ಕೆ ಆಗ್ತದೆ. ಹಾಗೆ ಇಲ್ಲಿ ಬಾಳೆ ಎಲೆ ನೆಟ್ಟದ್ದು. ಅಲ್ಲಿ ಹಾಗೆ ನೋಡಿ ಗೊನೆ ಹಾಕಿದೆ, ಸಣ್ಣ ಸಣ್ಣ ಗೊನೆ ಆಗ್ತದೆ ಇಲ್ಲಿ, ನೀರೆಂತ ಹಾಕುದಿಲ್ಲ, ಆದ್ರೂ ಬಾಳೆ ಗೊನೆ ಆಗ್ತದೆ ಇದ್ರಲ್ಲೆಲ್ಲ. ಹಾಗೆ ಇಲ್ಲಿ ಕಬ್ಬು ಸಹ ನೆಟ್ಟಿದ್ದೆ, ನೀರೆಲ್ಲ ಎಂತ ಹಾಕುದಿಲ್ಲ ಆಯ್ತಾ, ಬುಡ ಇದೆ ಆ ಕಬ್ಬಿಂದು ಸಹ. ಹೂ ಇಲ್ಲಿ ಕಲ್ಲು ಶುಂಠಿ ಇದೆ, ಆವತ್ತು ತೋರಿಸಿವೆ ಅಂತ ಕಾಣ್ತದೆ, ತುಂಬಾ ದೊಡ್ಡಾಗಿದೆ ಅದರ ಬುಡ ಇವಾಗ. ಇದು ಕಲ್ಲು ಶುಂಠಿ ತುಂಬಾ ದೊಡ್ಡದಾಗಿದೆ, ಅಗಾಲಕ್ಕೆ ಅದಕ್ಕೆ ಬಿಸಿಲು ಬೀಳ್ತದಲ್ಲ ಇವಾಗ, ಹಾಗೆ ತುಂಬಾ ಹರಡಿಕೊಂಡಿದೆ ಅಲ್ಲಿ. ವಿಡಿಯೋನ ಇಲ್ಲಿಗೆ ಮುಗಿಸ್ತೇವೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹತ್ರದಲ್ಲೇ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.